ನಮಸ್ತೆ ವೀಕ್ಷಕರೇ, KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಶಿಡ್ಲಘಟ್ಟ ತಾಲೂಕು ಬಶೆಟ್ಟಹಳ್ಳಿ ಹೋಬಳಿಗೆ ಸೇರಿದ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ. ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದಂತೆ ಒಟ್ಟು 17 ಊರುಗಳು ಸೇರುತ್ತೆ. ಈ ಒಂದು 17 ಊರುಗಳ ಪೈಕಿ ಜಿ ಕುರುಬರಳ್ಳಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಅಭಿವೃದ್ಧಿಯ ಬಗ್ಗೆ ನಾವು ಯಾವ ರೀತಿ ಈ ಒಂದು ಪಂಚಾಯಿತಿಯಿಂದ ಅಭಿವೃದ್ಧಿಯಾಗಿದೆ, ಏನು ತಾಲೂಕು ಪಂಚಾಯಿತಿಯಿಂದ ಅಭಿವೃದ್ಧಿಯಾಗಿದೆ, ZP ಕಡೆಯಿಂದ ಏನು ಅಭಿವೃದ್ಧಿ ಆಗಿದೆ, ಮತ್ತೆ ರಾಜಕಾರಣಿಗಳು ಜನಪ್ರತಿನಿಧಿಗಳು ಏನು ಇವತ್ತು ಮತ ಹಾಕ್ಸ್ಕೊಂಡು ಏನು ಜನಪ್ರತಿನಿಧಿಗಳು ಇವತ್ತು ಗೆದ್ದು ಬಂದಿರತಕ್ಕಂತಹ ಜನಪ್ರತಿನಿಧಿಗಳಿಂದ ಯಾವ ರೀತಿ ಈ ಒಂದು ಜಿ ಕುರುಬರಳ್ಳಿ ಗ್ರಾಮ ಅಭಿವೃದ್ಧಿಯನ್ನ ಹೊಂದಿದೆ ಅನ್ನುವಂತಹ ಒಂದು ವಿಚಾರವಾಗಿ ನಾನು ಇವತ್ತು ನಿಮ್ಮ KARNATAKA CRIME NEWS channel ಅಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ.
ಅಧಿಕಾರಿ ವರ್ಗದವರು ಇವತ್ತು PDO ಅಂತಂದ್ಬಿಟ್ಟು ಇವತ್ತು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಅಲ್ಲಿ ಸೆಕ್ರೆಟರಿ ಅಂತ ಇದ್ದಾರೆ, ಏನು ಕರವಸೂಲಿಗಾರ ಇದ್ದಾರೆ, ಜಲಗಾರ ಇದ್ದಾನೆ. ಕನಿಷ್ಠ ಪಕ್ಷ ಈ ಒಂದು ಭಾಗದಲ್ಲಿ ಬಂದು ಯಾವ ರೀತಿ ಏನು ಸ್ವಚ್ಛತೆ ಯಾವ ರೀತಿ ಇದೆ, ಯಾವ ರೀತಿ ಚರಂಡಿ ವ್ಯವಸ್ಥೆ ಇದೆ ಅನ್ನೋಂಥದ್ದನ್ನು ನೀವು ಇವತ್ತು ಯಾವ ಮಟ್ಟಕ್ಕೆ ಇಲ್ಲಿ ಪಂಚಾಯಿತಿ ಆಡಳಿತ ನಡೀತಾ ಇದೆ, ಜನಪ್ರತಿನಿಧಿಗಳು ಯಾವ ರೀತಿ ಇದ್ದಾರೆ ಅನ್ನೋಂಥದ್ದನ್ನು ಇದು ಸಂಪೂರ್ಣವಾಗಿ ನಿಮ್ಮ ಮುಂದೆ ಪಿಕ್ಚರ್ ಸಮೇತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಮಟ್ಟಕ್ಕಿದೆ ಇದು ನಮ್ಮ ಒಂದು ಈ ಒಂದು ಜಿ ಕುರುಬ್ರಳ್ಳಿಯ ಏನು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಈ ಜಿ ಕುರುಬ್ರಳ್ಳಿಯ ಒಂದು ಅಭಿವೃದ್ಧಿಯ ಪರಿಸ್ಥಿತಿ ಇದು ವೀಕ್ಷಕರೇ.
ಏನು ನಾನು ಹೇಳ್ತಾ ಇದ್ದೀನಿ ಇವಾಗ, ಏನು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದಂತಹ ಈ ಜಿ ಕುರುಬ್ರಳ್ಳಿಯಲ್ಲಿ ಈ ಒಂದು ಪಂಚಾಯಿತಿಗೆ PDO ಬಂದು ರಾಮಚಂದ್ರಪ್ಪ ಅಂತ. ಈ ಒಂದು ಗ್ರಾಮದಲ್ಲಿ ಈ ಒಂದು ಜಿ ಕುರುಬ್ರಳ್ಳಿ ಗ್ರಾಮಕ್ಕೆ ಜಲಗಾರನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ ಚಿಕ್ಕ ವೆಂಕಟರಮಣಪ್ಪ ಅಂತ. ಸೊ ಈ ಒಂದು ತಿಮ್ಮನಾಯಕನಹಳ್ಳಿ ಪಂಚಾಯತಿಗೆ ಒಟ್ಟು 14 ಜನ ಸದಸ್ಯರು ನೇಮಕ ಆಗಿರ್ತಾರೆ. ಅಂದ್ರೆ ಈ ಒಂದು ಜಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟಂತೆ ವೆಂಕಟೇಶಪ್ಪ SC ಜನಾಂಗಕ್ಕೆ ಸೇರಿರ್ತಕ್ಕಂತಹ ಸದಸ್ಯರು ಮತ್ತು ಮುನಿರತ್ನಮ್ಮ ಅಂತಕ್ಕಂತಹವರು ಸಾಮಾನ್ಯ ಮಹಿಳೆ, ಅಂದ್ರೆ ಒಕ್ಕಲಿಗರ ಜಾತಿಗೆ ಸೇರಿರ್ತಕ್ಕಂತಹ ಒಬ್ಬ ಮಹಿಳೆ. ಅದರಲ್ಲಿ ಈ ಒಬ್ಬ ಏನು ಮುನಿರತ್ನಮ್ಮ ಅಂತ ಇವತ್ತು ಸದಸ್ಯರಾಗಿ ಗೆದ್ದು ಬಂದಿರತಕ್ಕಂತಹ ಮುನಿರತ್ನಮ್ಮ ಅವರು ಈ ಪಂಚಾಯತಿಗೆ ಈಗ ಅವರು ಅಧ್ಯಕ್ಷರಾಗಿ ಎರಡನೇ ಬಾರಿಯಲ್ಲಿ ಎರಡನೇ ಅವಧಿಯಲ್ಲಿ ಅಧ್ಯಕ್ಷರಾಗಿ ಇವಾಗ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಒಬ್ಬ ಸಾಮಾನ್ಯ ಮಹಿಳೆ.
ನೋಡಿ ವೀಕ್ಷಕರೇ, ಈ ಒಂದು ಜಿ ಕುರುಬ್ರಳ್ಳಿಯಲ್ಲಿನೇ ಗೆದ್ದು ಬಂದಿರತಕ್ಕಂತಹ ಮುನಿರತ್ನಮ್ಮ ಮತ್ತು ವೆಂಕಟೇಶಪ್ಪ ಈ ಇಬ್ಬರೂ ಕೂಡ ಅಭಿವೃದ್ಧಿ ಯಾವ ಮಟ್ಟಕ್ಕೆ ಮಾಡಿದ್ದಾರೆ, ಏನೇನು ಅನುದಾನ ಅದಕ್ಕೆ ಬಿಡುಗಡೆ ಆಗಿದೆ, ಯಾವ ರೀತಿ ಅಭಿವೃದ್ಧಿ ಆಗಿದೆ ಅನ್ನೋಂತ ಒಂದು ಪ್ರಶ್ನೆ ಇಲ್ಲಿ. ಏನಪ್ಪಾ ಅಂತಂದ್ರೆ, ಇದರಲ್ಲಿ ಸಾಮಾನ್ಯ ಮಹಿಳೆ, ಈ ಒಕ್ಕಲಿಗರ ಜಾತಿಯಲ್ಲಿ ಸೇರಿರ್ತಕ್ಕಂತಹ ಈ ಒಬ್ಬ ಮಹಿಳೆ ಈ ಒಂದು ಜಿ ಕುರುಬ್ರಳ್ಳಿ ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅನ್ನುವಂಥದ್ದು ಮುಖ್ಯವಾಗಿ 683ರಷ್ಟು ಜನಸಂಖ್ಯೆ ಇದೆ. ಒಟ್ಟು ಏನು ಜಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟಂತೆ ಒಟ್ಟು 683 ಜನಸಂಖ್ಯೆಯನ್ನ ಹೊಂದಿರತಕ್ಕಂತಹ ಈ ಒಂದು ಗ್ರಾಮ. ಇದರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂತಹದ್ದು 319. ನಂತರ ಉಳಿಯಿರ್ತಕ್ಕಂತಹ ಒಂದು ಏನು 364 ಜನಸಂಖ್ಯೆ ಇದೆ. ಈ ಒಂದು 364 ಒಂದು ಜನಸಂಖ್ಯೆ ಯಾವ್ದಪ್ಪ ಅಂತಂದ್ರೆ ಒಕ್ಕಲಿಗ, ಹಗಸ, ಹಿಂದುಳಿದ ಮತ್ತೆ ಈ ರೀತಿಯಾಗಿ ಇರ್ತಕ್ಕಂತಹ ಜಾತಿಗಳು ಅಲ್ಲಿ ಸುಮಾರಷ್ಟು 364 ಜನಸಂಖ್ಯೆ ಇದೆ. ಅಂದ್ರೆ ಇಲ್ಲಿ ಹೆಚ್ಚಿನ ಜನಸಂಖ್ಯೆ ಯಾವ್ದಪ್ಪ ಅಂತಂದ್ರೆ 319 ಜನಸಂಖ್ಯೆ ಹೊಂದಿರತಕ್ಕಂತಹ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಜನ. ಇದರಲ್ಲಿ ಒಂದು 25 ಮನೆ ಅಂದ್ರೆ ಸುಮಾರು ಒಂದು 40ರಿಂದ 50ರಷ್ಟು ಜನಸಂಖ್ಯೆಯನ್ನ ಹೊಂದಿರತಕ್ಕಂತಹದ್ದು ಮುಸ್ಲಿಂ ಬಾಂಧವರು. ಈ ಗ್ರಾಮದ ಒಂದು ಜನಸಂಖ್ಯೆಯ ವಿವರಣೆ ನೋಡಿ. ಈ ಒಂದು ಜಿ ಕುರುಬ್ರಳ್ಳಿಯಲ್ಲಿ ಒಟ್ಟು ಮನೆಗಳ ಸಂಖ್ಯೆ ಅಂತಂದ್ರೆ 175 ಇರುತ್ತೆ. ಅಂದ್ರೆ ಆ 175ರಲ್ಲಿ 88 ಪರಿಶಿಷ್ಟ ಜಾತಿಗೆ ಸೇರ್ತಕ್ಕಂಥದ್ದು, ಮತ್ತೆ 87 ಮನೆಗಳು ಇತರೆ ಅಂದ್ರೆ ಸವರ್ಣೀಯರು ಮತ್ತೆ ಹಿಂದುಳಿದಿರ್ತಕ್ಕಂಥವ್ರು, OBC ಜನಾಂಗ ಸೇರಿದ ಎಲ್ಲಾ ಜಾತಿಗಳಿಗೂ ಸೇರಿರ್ತಕ್ಕಂತಹವರು ಬರೀ 87 ಮನೆಗಳು. ಅಂದ್ರೆ ಒಟ್ಟು 175 ಮನೆಗಳನ್ನ ಹೊಂದಿರತಕ್ಕಂತಹ ಈ ಒಂದು ಜಿ ಕುರುಬರಹಳ್ಳಿ ಗ್ರಾಮ. ಇನ್ನು ಈ ಒಂದು ಗ್ರಾಮದ ಅಭಿವೃದ್ಧಿ ಬಗ್ಗೆ ನಾವು ಮಾತನಾಡೋದಾದ್ರೆ, ಇಲ್ಲೇ ಗೆದ್ದು ಬಂದಿರತಕ್ಕಂತಹ ಏನು ಮುನಿರತ್ನಮ್ಮ ಅಂತ ಇಲ್ಲಿ ಸದಸ್ಯರಾಗಿ ಗೆದ್ದು ಬಂದಿರತಕ್ಕಂತಹ ವ್ಯಕ್ತಿ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಅಧ್ಯಕ್ಷರಾಗಿದ್ದು ಇವರ ಜೊತೆಗೆ ಇನ್ನೊಬ್ಬ ಸದಸ್ಯರು ವೆಂಕಟೇಶಪ್ಪ ಅಂತ ಈ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ. ಇದುವರೆಗೂ ಕೂಡ ಅಭಿವೃದ್ಧಿಯಲ್ಲಿ ಅಂತಂದ್ರೆ ಚರಂಡಿ ವ್ಯವಸ್ಥೆ. ಈ ಒಂದು ಚರಂಡಿ ವ್ಯವಸ್ಥೆ ಯಾವ ರೀತಿ ಇದೆಯಪ್ಪ ಅಂತಂದ್ರೆ, ಈ ಕೆರೆಯಲ್ಲಿ ಕೆರೆ ಕಾಲುವೆಗಳು ಯಾವ ರೀತಿ ನೀರು ಮೇಲ್ಭಾಗದಲ್ಲಿ ಹರಿದು ಬರುತ್ತೆ, ಆ ರೀತಿಯಾಗಿ ಈ ಒಂದು ಗ್ರಾಮದಲ್ಲಿ ನೀರು ಮೇಲ್ಭಾಗದಲ್ಲಿ ಹರಿದು ಹೋಗುವಂತ ಒಂದು ದೃಶ್ಯ ಕೂಡ ನೀವು ನೋಡಬಹುದು. ಮತ್ತೆ ಇದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಕುಡಿಯುವ ನೀರು. ಈ ಒಂದು ಗ್ರಾಮಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತಿದೆ, ಅದರ ಮುಂಭಾಗದಲ್ಲಿ ಒಂದು ಕುಡಿಯುವ ನೀರಿನ ಘಟಕ ಒಂದು ಆರಂಭ ಮಾಡಿದ್ದಾರೆ. ಆ ಕುಡಿಯುವ ನೀರಿನ ಘಟಕ ಪಕ್ಕದಲ್ಲಿ ಕೊಳಚೆಯ ನೀರು ಹರಿದು ಹೋಗುವಂತ ಸಂದರ್ಭದಲ್ಲಿ ಅಲ್ಲೆಲ್ಲ ಕಸ ಕಡ್ಡಿ ಎಲ್ಲ ಕೂಡ ಕೊಳೆತು ಅಲ್ಲೇ ನಾರುತ್ತಿದ್ರು ಕೂಡ ಅದನ್ನ ಒಂದು ಚೂರು ಕೂಡ ಅವರು ಏನು ಅದು ಇದು ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ. ಏನೋ ಅಲ್ಲೇ ಮಕ್ಕಳು ಹೊರಗಡೆ ಬರ್ತಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಚಿಕ್ಕ ಮಕ್ಕಳೆಲ್ಲ ಕೂಡ. ಆದ್ರೂ ಕೂಡ ಅಲ್ಲಿ ಯಾರು ಈ ಕ್ಲೀನ್ ಮಾಡುವಂತ ಒಂದು ವಿಚಾರದಲ್ಲಿ ಇದುವರೆಗೂ ಕೂಡ ಈ ಒಬ್ಬ ಜಲಗಾರ ಇದ್ದಾನೆ ಅಲ್ಲಿ, ಏನು ಚಿಕ್ಕ ವೆಂಕಟರಮಣಪ್ಪ ಅಂತ, ಕನಿಷ್ಠ ಪಕ್ಷ ಅಲ್ಲಿ ನೀರು ಬಿಡುವಂತ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಇದುವರೆಗೂ ಪಂಚಾಯತಿಗೆ ಇದು ದೂರ ಮಾಡಿದ್ರೆ ಬರ್ತಾ ಇದ್ರು. ಇನ್ನು ಅಲ್ಲೇ ಇರ್ತಕ್ಕಂತಹ ಜನಪ್ರತಿನಿಧಿಗಳೇ ನೋಡಲ್ಲ, ಇನ್ನು ಜಲಗಾರರು ಎಷ್ಟು ಮಾತ್ರ ಇರುತ್ತೆ ಅಂತ ನಾವು ಯೋಚನೆ ಮಾಡ್ಬೇಕಾದಂತ ಸ್ಥಿತಿ ಇದು. ಇಷ್ಟೇ ಅಲ್ಲ ವೀಕ್ಷಕರೇ, ಮತ್ತೆ ಒಂದು 25ರ ಮೇಲೆ ಮನೆಗಳಿದಾವೆ. ಯಾವುದು ಹಿಂದುಳಿದ ವರ್ಗ ಅಂದ್ರೆ ಮುಸ್ಲಿಮ್ಸ್ ಬಾಂಧವರು. ಈ ಮುಸ್ಲಿಮ್ಸ್ ಬಾಂಧವರು ಸುಮಾರು 45-50 ವರ್ಷಗಳಿಂದ ಹಳೆ ಏನು ನೆಲೆಯೂರಿದ್ದಾರೆ. ಅವರಿಗೆ ಇದುವರೆಗೂ ಕೂಡ ರಸ್ತೆ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಈ ಅವರ ಮನೆಗಳ ಮೇಲ್ಭಾಗದಿಂದ ನೀರು ಹರಿದು ಬರ್ಬೇಕು ಅಂತಂದ್ರೆ, ಒಂದು ವೇಳೆ ಏನಾದ್ರೂ ಮಳೆ ಬಂತು ಅಂತಂದ್ರೆ ಆ ಮನೆಗಳ ಒಳಗಡೆನೆ ನುಗ್ಗುವಂತ ಪರಿಸ್ಥಿತಿ ಕೂಡ ಇವತ್ತದೇ. ಯಾಕೆ ಅಂತಂದ್ರೆ ಆ ನೀರು ಏನು ಮಳೆ, ವಿಪರೀತ ಮಳೆ ಏನಾದ್ರೂ ಬಂತು ಅಂತಂದ್ರೆ ಮನೆಗಳಲ್ಲೂ ಕೂಡ ಆ ನೀರು ನುಗ್ಗಿ ಆ ಮನೆಗಳು ಕೂಡ ಹದ್ವಾನಾಗುವಂತ ಪರಿಸ್ಥಿತಿ ಇವಾಗ ಕೂಡ ಅಲ್ಲಿದೆ ಅಂತಂದ್ರೆ, ಈ ತಾಲೂಕಿನಲ್ಲಿ ಗೆದ್ದು ಬಂದಿರತಕ್ಕಂತಹ, ಹಿಂದೆ ಗೆದ್ದಿರ್ತಕ್ಕಂತಹ ಶಾಸಕರುಗಳಾಗಿರ್ಬೋದು, ಏನು 40 ವರ್ಷದಿಂದ ಹಿಂದೆ ಗೆದ್ದಿರ್ತಕ್ಕಂತಹ ಶಾಸಕರಿಗೂ ಗೊತ್ತಾಗ್ತಾ ಇರ್ಲಿಲ್ವಾ? ಬರೀ ಮತ ಹಾಕ್ಸ್ಕೊಳ್ಳೋದು ಮಾತ್ರ ಗೊತ್ತು. ಮತ್ತೆ ಈಗ ಗೆದ್ದಿರ್ತಕ್ಕಂತಹ ಶಾಸಕರು ಕೂಡ ಇದುವರೆಗೂ ಆ ಒಂದು ಏನು ಆ ರಸ್ತೆಗೆ ಹೋಗಿ ಆ ಜನರ ಕಷ್ಟ ಸುಖ ಏನಂತ ಕೂಡ ಈಗಲೂ ಕೂಡ ಅಲ್ಲಿ ಯಾರು ಮಾತಾಡಿರ್ತಕ್ಕಂತಹ ನಿದರ್ಶನಗಳು ಯಾವುದು ಇಲ್ಲ ವೀಕ್ಷಕರೇ. ಅಲ್ಲಿ ನೋಡಿ ಯಾವ ರೀತಿ ಇದೆ ಅಂತಂದ್ರೆ, ಆ ಒಂದು ಗ್ರಾಮದ ಅಭಿವೃದ್ಧಿ ಯಾವ ರೀತಿ ಇದೆ ಅಂತಪ್ಪ ಅಂತಂದ್ರೆ ನಿಜವಾಗ್ಲೂ ಕೂಡ ನಮಗೆ ನಾಚಿಕೆಗೇಡಾಗುತ್ತೆ. ಯಾಕೆ ಅಂತಂದ್ರೆ 40-45 ವರ್ಷಗಳಿಂದ ಇವತ್ತು ಅಲ್ಲಿ ವಾಸ ಮಾಡಿ ಮನೆಗಳಿರ್ತಕ್ಕಂತಹ ಒಂದು ಜಾಗದಲ್ಲಿ ಇದುವರೆಗೂ ಕೂಡ ಚರಂಡಿ ವ್ಯವಸ್ಥೆ ಇಲ್ಲ ಒಂದು. ಎರಡನೇದಾಗಿ ಆ ಒಂದು ಬೀದಿಯನ್ನ ಬಿಟ್ಟು ಮತ್ತೆ ಪಕ್ಕದ ಬೀದಿಯಲ್ಲಿ ಒಬ್ರು ಇದ್ದಾರೆ. ಅಲ್ಲಿ ಆ ಒಂದು ಏನು ಮನೆಯಿಂದ ಬರ್ತಕ್ಕಂತಹ ನೀರು ಹೆಂಗ್ ಹೋಗ್ತಾ ಇದೆಯಪ್ಪ ಅಂತಂದ್ರೆ ನಡು ರಸ್ತೆಯಲ್ಲಿ ಹೋಗ್ತಾ ಇದೆ. ಕನಿಷ್ಠ ಪಕ್ಷ ಅಲ್ಲಿ ಅವರು ಇದುವರೆಗೂ ಕೂಡ ಹೇಳಿದ್ದಾರೆ, ಏನು ಈ ಸದಸ್ಯರುಗಳಾಗಿರ್ಬೋದು ಮತ್ತು ತಾಲೂಕ್ ಪಂಚಾಯತಿ TP ಏನು ZP ಆಗಿರ್ಬೋದು, ಇದು ಗ್ರಾಮ ಪಂಚಾಯತಿ ಎಲ್ರಿಗೂ ಮಾಹಿತಿ ಕೊಟ್ಟರು ಕೂಡ ಇದುವರೆಗೂ ಕೂಡ ಆ ವಾಸನೆಗಳಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ನಾವೇ ಹೋಗಿದ್ದೀವಿ, ಆ ವಾಸನೆ ತಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಗಬ್ಬು ವಾಸನೆ ಹೊಡಿತಾ ಇದೆ. ಆ ನೀರು ಹರಿದು ಹೋಗ್ತಾ ಇದ್ರೆ ಅಲ್ಲಿನೇ ವಾಸ ಮಾಡ್ಕೊಂಡು ಅವರು ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಜನಪ್ರತಿನಿಧಿಗಳ ಪಾತ್ರ ಏನು ಅಂತ, ಮತ್ತೆ ಅಧಿಕಾರಿ ವರ್ಗಗಳ ಪಾತ್ರ ಏನು ಅಂತ. ಏನು ಇದುವರೆಗೂ ಕೂಡ ಏಕೆ ಕಂದಾಯ ಬೇಕು, ಅವರು ಏನು ಇದು ಈ ಕರ ವಸೂಲಿ ಅಂತಂತ ಏನಿದ್ದಾರೆ, ಕರ ವಸೂಲಿಗೆ ಒಬ್ರು ಇದ್ದಾರೆ.
ಆ ಕರವಸೂಲಿಗಾರ ಕೂಡ ಇದುವರೆಗೂ ಕೂಡ ಅಲ್ಲಿನ ಒಂದು ಅಭಿವೃದ್ಧಿ ಬಗ್ಗೆ ಅವರು ಕೂಡ ಚಿಂತನೆ ಮಾಡಿಲ್ಲ ಅಂತಂದ್ರೆ, ಇನ್ನು ಯಾರು ಯಾವ ಮಟ್ಟದಲ್ಲಿ ಅವರಿಗೆ ಒಂದು ಅಭಿವೃದ್ಧಿ ಮಾಡ್ತಾರೆ, ಯಾರು ಬರ್ತಾರೆ, ಯಾರು ಮಾಡ್ತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ನಮ್ಮ ಒಂದು KARNATAKA CRIME NEWS ಅಲ್ಲಿ ಇದೊಂದು ಪ್ರಶ್ನೆಯನ್ನ ನಾವು ಕೊಡ್ತಾ ಇದ್ದೀವಿ. ಜನಪ್ರತಿನಿಧಿಗಳೇ, ಅಧಿಕಾರಿ ವರ್ಗದವರೇ, ಈ ಒಂದು ಏನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತಾ ಇರ್ತಕ್ಕಂತಹ ಈ ಒಂದು ವರದಿಯನ್ನಾದ್ರೂ ನೋಡಿ ನೀವು ನಿಜವಾಗ್ಲೂ ಕೂಡ ಸಮಾಜ ಸೇವೆ ಮಾಡೋದಾದ್ರೆ, ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡೋದೇ ಆದ್ರೆ, ನೀವು ನಿಜವಾಗ್ಲೂ ಕೂಡ ಅವರಿಗೆ ಅಭಿವೃದ್ಧಿಯ ಬಗ್ಗೆ ನೀವು ಚಿಂತನೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು ಇವತ್ತು ನಿಮಗೆ ಈ ಒಂದು ಚಾನೆಲ್ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ.